ಸಿಮೆಂಟ್ ನೆಲ ಜಾರುತ್ತೆ, ನೀರು ಬಿದ್ದು ಬಿದ್ದು ಅದಕ್ಕೆ ಸುಣ್ಣ ಹಾಕಿದೆ. ಈಗ ಕ್ಲೀನ್ ಮಾಡಬೇಕು.
ಇದೆಲ್ಲ ಫುಲ್ಲು ಕ್ಲೀನಿಂಗ್ ಆಗ್ತಾ ಉಂಟು ನಮ್ಮ ಮನೆಯಲ್ಲಿ. ಅಮ್ಮ ಮತ್ತು ಇವರು ಕಾಪಿಗೆ ಹೋಗಿ ಎಲ್ಲ ಸಾಮಾನೆಲ್ಲ ತಗೊಂಡು ಬಂದಿದ್ದಾರೆ. ಅಡ್ಮಿಟ್ ಆಗಲಿಕ್ಕೆ ಹೇಳಿದರು 2 ತಾರೀಕಿಗೆ. ಸೊ ನಾನು ಅಡ್ಮಿಟ್ ಆಗಿದ್ದೆ. ಆದ ತಕ್ಷಣ ನನಗೆ ಡ್ರಿಪ್ಸ್ ಹಾಕಿದರು. ಯಾವುದು ಕೂಡ ಪೇಯ್ನ್ ಬರಲಿಲ್ಲ. ಪೇಯ್ನ್ ಬರೋದು ಡ್ರಿಪ್ಸ್ ಹಾಕ್ತೇವೆ, ಸ್ವಲ್ಪ ಪವರ್ ಇರ್ತದೆ ಅಂತ ಹೇಳಿದರು. ಓಕೆ ಆಯಿತು ಅಂತ ಹೇಳಿ ಮತ್ತೆ ಪುನಃ ನನ್ನನ್ನು ಕರ್ಕೊಂಡು ಹೋಗಿ ಡ್ರಿಪ್ಸ್ ಹಾಕಿಸಿದರು.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ತುಂಬ ಮಳೆ ಬರ್ತಿದೆ. ಇವಾಗ ಸ್ವಲ್ಪ ಮಳೆ ಇಲ್ಲ, ಆದರೂ ಸೇಫ್ಟಿಗೆ ಶೀಟ್ ಹಾಕಿಟ್ಟಿದ್ದೇವೆ, ಫುಲ್ ಹಾಕಿದ್ದೇವೆ. ಇದು ಸಿಮೆಂಟ್ ನೆಲ ಜಾರುತ್ತೆ, ನೀರು ಬಿದ್ದು ಬಿದ್ದು ಅದಕ್ಕೆ ಸುಣ್ಣ ಹಾಕಿದೆ. ಈಗ ಕ್ಲೀನ್ ಮಾಡಬೇಕು. ಪಾತ್ರೆ ಎಲ್ಲ ಬಂದಿದೆ ನೋಡಿ. ಅಂದರೆ ಮನೆಯಲ್ಲೇ ಅಡುಗೆ ಮಾಡೋದಂತ, ಮನೆಯಲ್ಲೇ ಅಡುಗೆ ಮಾಡಿದರೆ ಒಳ್ಳೆಯದಲ್ಲ ಕ್ಯಾಟ್ರಿಂಗ್ ಹೇಳೋದಕ್ಕಿಂತ. ಅದಕ್ಕೆಲ್ಲ ಪಾತ್ರೆ ಎಲ್ಲ ತಂದಿಟ್ಟಿದ್ದಾರೆ. ನಾಳೆ ನೇಮಿಂಗ್ ಸೆರೆಮನಿ ಬರ್ತಾರೆ ಇವತ್ತು ಅಡುಗೆಯವರು, ಮಧ್ಯಾಹ್ನ ನಂತರ ಬರ್ತಾರೆ. ಅವರಿಗೆ ಒಂದು ಸೈಡಲ್ಲಿ ಜಾಗ ಮಾಡಿ ಕೊಡಬೇಕು ಇದು ಮಾಡಲಿಕ್ಕೆ, ಅಡುಗೆ ಮಾಡಲಿಕ್ಕೆ. ಎಲ್ಲ ಬಂದಿದೆ, ಪ್ಲೇಟ್ಸ್ ಮತ್ತು ಸ್ಟವ್, ಇದೆರಡು ಕಬ್ಬಿಣದ ಸ್ಟ್ಯಾಂಡ್ ಎಲ್ಲನೂ ಬಂದಿದೆ.
ಸೊ ನಾಮಕರಣಕ್ಕೆ ಅಂಗಳ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ ನೋಡಿ. ಫುಲ್ಲು ಅಂಗಳ ಕ್ಲೀನ್ ಆಗ್ತುಂಟು. ಇದಕ್ಕೆ ಅಂಗಳಕ್ಕೆ ಸುಣ್ಣ ಹಾಕಿದೆ, ಯಾಕಂತ ಹೇಳಿದರೆ ಫುಲ್ಲು ಜಾರ್ತಿತ್ತಲ್ಲ, ಅದಕ್ಕೋಸ್ಕರ ಸುಣ್ಣ ಹಾಕಿ ಎಲ್ಲ ಈಗ ಕ್ಲೀನ್ ಮಾಡ್ತಿದ್ದಾರೆ. ಇಲ್ಲದಿದ್ದರೆ ಫುಲ್ಲು ಜಾರ್ತದಲ್ಲ, ಅದಕ್ಕೋಸ್ಕರ. ಸೊ ಎಲ್ಲ ಬಂದಿದೆ ನೋಡಿ. ಇಲ್ಲಿ ಗ್ರೈಂಡರ್ ಉಂಟು, ಇಲ್ಲಿ ಗ್ಯಾಸಿದು ಇದುಂಟು, ಸ್ಟವ್ ಉಂಟು, ಮತ್ತು ಪ್ಲೇಟ್ಸ್ ಉಂಟು, ಮತ್ತು ಎಲ್ಲ ಪಾತ್ರೆ ಎಲ್ಲ ಉಂಟು. ಸೊ ಇವತ್ತೆಲ್ಲ ಫುಲ್ಲು ಕ್ಲೀನಿಂಗ್ ಆಗ್ತಾ ಉಂಟು ನಮ್ಮ ಮನೆಯಲ್ಲಿ. ನನ್ನ ದೊಡ್ಡಮ್ಮ ಇಲ್ಲಿ ತುಳಸಿ ಕಟ್ಟೆ ಕ್ಲೀನ್ ಮಾಡ್ತಿದ್ದಾರೆ. ಮಳೆಗಾಲಕ್ಕೆ ಹೊರಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ತುಳಸಿ ಕಟ್ಟೆ ಎಲ್ಲ ಕ್ಲೀನ್ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ, ಎಲ್ಲ ಪಾಮಜಿ ಎಲ್ಲ ಹಿಡ್ದು ಹೋಗಿದೆ ನೋಡಿ. ಸೊ ಹಾಗೆ ದೊಡ್ಡಮ್ಮ ಇಲ್ಲಿ ಕ್ಲೀನ್ ಮಾಡ್ತಿದ್ದಾರೆ.
ಈ ಥರ ನಾವು ಸುಣ್ಣ ಹಾಕಿದ್ದೇವೆ ಫುಲ್ಲು ಅಂಗಳಕ್ಕೆ. ಸೊ ಇನ್ನದು ಎಲ್ಲ ಬಿಡ್ತದೆ ನೋಡಿ, ಅಲ್ಲಿ ನೋಡಿ ಎಲ್ಲ ಹೋಗ್ತಾ ಉಂಟು. ನನ್ನ ಹಸ್ಬೆಂಡ್ ಕೂಡ ಗುಡಿಸ್ತಾ ಇದ್ದಾರೆ, ಕ್ಲೀನ್ ಮಾಡ್ತಾ ಇದ್ದಾರೆ. ದೊಡ್ಡ ಅಂಗಳಲ್ಲ, ಎಷ್ಟು ಜನ ಇದ್ದರೂ ಕೂಡ ಸಾಕಾಗೋದಿಲ್ಲ. ಒಬ್ಬರು ನೀರು ಹಾಕಬೇಕಾಗ್ತದೆ, ಒಂದು ಮೂರು ಜನ ಗುಡಿಸ್ಬೇಕಾಗ್ತದೆ. ಅಂದರೆ ಎಲ್ಲ ತಗಡು ಶೀಟ್ ಹಾಕಿದ್ದೇವಲ್ಲ, ಸೊ ಒಣಗುದಿಲ್ಲ ಪಕ್ಕ, ಅದಕ್ಕೋಸ್ಕರ. ದೊಡ್ಡಮ್ಮನ ಝೂಮ್ ಮಲ್ತ್ಗೆಪ್ಪು. ನಾವಿಲ್ಲಿ ಡೆಕೋರೇಷನ್ ಮಾಡೋದಂತ ಅಂದ್ಕೊಂಡಿದ್ದೇವೆ. ಇಲ್ಲಿ ಡೆಕೋರೇಷನ್ ಮಾಡಿ ಮತ್ತು ಇಲ್ಲಿ ನಮ್ಮದು ಮಗು ತೊಟ್ಟಿಲಿಟ್ಟು ನಾಮಕರಣ ಮಾಡೋಣ ಅಂತ ಅಂದ್ಕೊಂಡಿದ್ದೇವೆ ಇಲ್ಲಿ. ಸೊ ಈ ಸೈಡಲ್ಲಿ ಅಂದರೆ ಇದು ಮೇಯ್ನ್ ನಮ್ಮದು ಎಂಟ್ರೆನ್ಸ್ ಆಗ್ತದೆ, ಇಲ್ಲಿ ನಾವು ಡೆಕೋರೇಷನ್ ಮಾಡಬೇಕು. ಸೊ ಇವತ್ತು ಮಧ್ಯಾಹ್ನ ನಂತರ ಬರ್ತಾರಂತ ಹೇಳಿದ್ದಾರೆ. ಅಂದರೆ ಸಾಯಂಕಾಲ ನೋಡಲಿಕ್ಕೆ ಬಂದು ಮತ್ತು ಬೆಳಗ್ಗೆ ಡೆಕೋರೇಷನ್ದೆಲ್ಲ ಮಾಡ್ಬೋದು. ಸೊ ಮಧ್ಯಾಹ್ನ ನಂತರ ಅಡುಗೆಯವರು ಕೂಡ ಬರ್ತಾರೆ. ಸೊ ಅದಕ್ಕೆಲ್ಲ ಇನ್ನು ಈ ಸೋಫಾನ ಈಚೆ ಸೈಡ್ ಶಿಫ್ಟ್ ಮಾಡಬೇಕು. ಇಲ್ಲಿ ಮಂಚ ಉಂಟಲ್ಲ, ಈ ಸೈಡಲ್ಲಿ ಸೋಫಾ ಇಡಬೇಕು. ಸೊ ಇನ್ನು ಕ್ಲೀನಿಂಗ್ ಎಲ್ಲ ಆಗ್ತಾ ಉಂಟು ಎಲ್ಲ. ಮಳೆ ಬಂದಿದ್ದರಿಂದ ತುಂಬ ಅಂದರೆ ತುಂಬ ಕಷ್ಟ ಆಗ್ತದೆ, ಎಲ್ಲ ಬರಲಿಕ್ಕೆ ಸಹ ಆಗೋದಿಲ್ಲ. ನಿನ್ನೆ ಅಂದರೆ ಫುಲ್ಲು ನಮ್ಮದು, ನಿನ್ನೆ ನಮ್ಮದು ಫುಲ್ಲು ಗದ್ದೆ ಉಂಟಲ್ಲ, ಫುಲ್ಲು ನೀರು ತುಂಬಿ ರೋಡೆಲ್ಲ ಬಂದಾಗಿ ಹೋಗಿತ್ತು. ಇನ್ನು ನಾಳೆ ಒಂದು ಏನು ಬರದಿದ್ದರೆ ಒಳ್ಳೆದಿತ್ತು. ಮಳೆ ಎಲ್ಲ ಬರದಿದ್ದರೆ ಉಂಟಲ್ಲ, ಎಲ್ಲ ಬರಲಿಕ್ಕೆಲ್ಲ ಜನಗೆಲ್ಲ ಒಳ್ಳೆಯದಾಗ್ತದೆ, ದೂರ ದೂರದಿಂದ ಬರಬೇಕಲ್ಲ. ಇಲ್ಲದಿದ್ದರೆ ಆ ರೋಡು ಬಂದಾಗಿರ್ತದೆ, ಅಲ್ಲಿದು ನಮ್ಮದು ಮೇಯ್ನ್ ಬರುವ ರೋಡ್ ಬಂದಾಗಿರ್ತದೆ, ಇನ್ನೊಂದು ರೋಡಲ್ಲಿ ಬರಬೇಕಾಗ್ತದೆ. ಸೊ ಹಾಗೆ ಇನ್ನೂ ಒಂದು ಇವತ್ತೊಂದು ಮಳೆ ಬರದಿದ್ದರೆ ಒಂದು ಒಳ್ಳೆಯದಿತ್ತು, ನಾಳೆ ಕೂಡ ಬರದಿದ್ದರೆ ಸಹ ಕೂಡ ಒಳ್ಳೆಯದೇ. ಈಗ ಸ್ವಲ್ಪ ಬೆಳಗ್ಗೆ ಮಳೆ ಬಂದಿತ್ತು, ಈಗ ಸ್ವಲ್ಪ ಬಿಸಿಲು ಕಾಣ್ತಾ ಉಂಟು. ಈಗೇನೆ ಬಿಸಿಲಿದ್ದರೆ ಒಂದು ತುಂಬ ಒಳ್ಳೆಯದಾಗ್ತದೆ. ಸೊ ಎಷ್ಟು ಜನ ಈಗ ಕ್ಲೀನ್ ಮಾಡ್ತಿದ್ದಾರೆ ನೋಡಿ.
ಸೊ ನನಗೆ ಹೊರಗಡೆ ಹೋಗ್ಲಿಕ್ಕಿಲ್ಲ, ಆದರೂ ಸ್ವಲ್ಪ ವೀಡಿಯೋ ಮಾಡಬೇಕಂತ ನಾನು ಹೊರಗಡೆ ಬಂದದ್ದು. ಯಾಕೆಂತ ಹೇಳಿದರೆ ಫುಲ್ಲು ಚಳಿ ಎಲ್ಲ ಉಂಟಲ್ಲ, ನನಗೆ ಹೊರಗಡೆ ಬರಲಿಕ್ಕಿಲ್ಲ. ಮಗು ಮಲಗಿದೆ, ಹಾಗೆ ನಾನು ಸ್ವಲ್ಪ ಹೊರಗಡೆ ಬಂದು ವಿಡಿಯೋ ಮಾಡಿದ್ದೆ ಸ್ವಲ್ಪ ಅಷ್ಟೇ. ಇಲ್ಲಿ ಫುಲ್ ಅಂಗಳ ಕ್ಲೀನ್ ಎಲ್ಲ ಮಾಡಿ ಆಯಿತು. ಇನ್ನು ಸ್ವಲ್ಪ ಡ್ರೈ ಆಗಬೇಕು. ಡ್ರೈ ಆದರೆ ಸ್ವಲ್ಪ ಕ್ಲೀನ್ ಆಗಿದ್ದಾಗೆ ಆಗ್ತದೆ. ಎಲ್ಲ ನೀರೆಲ್ಲ ನಿಂತಿದೆಲ್ಲ, ಸೊ ಅದೆಲ್ಲ ಹೋಗಬೇಕು. ಶೀಟ್ ಹಾಕಿದ್ರಿಂದ ಸ್ವಲ್ಪ ಡ್ರೈ ಆಗಲಿಕ್ಕೆ ಟೈಮ್ ತಗೊಳ್ತದೆ, ಬಿಸಿಲೆಲ್ಲ ಬೀಳುವುದಿಲ್ಲಲ್ಲ, ಸೊ ಹಾಗೆ. ಸೊ ಇವತ್ತು ಫುಲ್ಲು ಡ್ರೈ ಆದರೆ ನಾಳೆ ನಾಮಕರಣಕ್ಕೆ ಸ್ವಲ್ಪ ಒಳ್ಳೆಯದಾಗ್ತದೆ. ಸೊ ಹಾಗೆ ಇನ್ನು ಡ್ರೈ ಆಗಲಿಕ್ಕೆ ಬಿಡಬೇಕು. ಉದ್ದರ್ದ ದಾದಂದೆ ಸೆಲೆಕ್ಟ್ ಆತುಜಿ. ಇಲ್ಲಿ ನೋಡಿ, ಇಲ್ಲಿ ಮಾಲ್ಟಿಗೆ ಮತ್ತು ನೀರಿಗೆ ಗ್ಲಾಸ್ ತಂದಿದ್ದಾರೆ. ಅನಂತರ ಇಲ್ಲಿ ಟೊಮೆಟೊ ಕೂಡ ತಂದಿದ್ದಾರೆ ನೋಡಿ. ಅಮ್ಮ ಮತ್ತು ಇವರು ಕಾಪಿಗೆ ಹೋಗಿ ಎಲ್ಲ ಸಾಮಾನೆಲ್ಲ ತಗೊಂಡು ಬಂದಿದ್ದಾರೆ. ಇಲ್ಲಿ ಗೋಬಿ ಮಂಚೂರಿಗೆ ಗೋಬಿ ತಗೊಂಡು ಬಂದಿದ್ದಾರೆ. ಆನಂತರ ಲೆಮನ್ ಉಂಟು, ಆನಂತರ ಶುಂಠಿ ಎಲ್ಲ ಅದರಲ್ಲಿ ಉಂಟು. ಈರುಳ್ಳಿ ಇಲ್ಲಿ ನೋಡಿ, ಎರಡು ಕಟ್ಟೆ ಈರುಳ್ಳಿ ಉಂಟು. ಸೊ ಇಷ್ಟು ತಗೊಂಡು ಬಂದಿದ್ದಾರೆ. ಇದು ತೊಂಡೆಕಾಯಿ, ತೊಂಡೆಕಾಯಿ ಪಲ್ಯ ಮಾಡಲಿಕ್ಕೆ. ಸೊ ಮನೆಯಲ್ಲೇ ಅಡುಗೆ ಮಾಡೋದಲ್ಲ, ಸೊ ಎಲ್ಲ ತರಕಾರಿ ಎಲ್ಲ ತಗೊಂಡು ಬಂದಿದ್ದಾರೆ. ನನ್ನ ಹಸ್ಬೆಂಡ್ ಮತ್ತು ನನ್ನ ತಮ್ಮ ಹೋಗಿ ಮಗುವಿಗೆ ತೊಟ್ಟಿಲು ತಂದರು. ನಾಮಕರಣಕ್ಕೆ ತೊಟ್ಟಿಲು ಬೇಕಲ್ಲ, ಸೊ ಹಾಗೆ ತೊಟ್ಟಿಲು ಹೊಸತಾಗಿ ತಗೊಂಡು ಬಂದರು. ಸೊ ಇದು ಮನೆಗೇನೆ ಬಂದು ಫಿಟ್ಟಿಂಗ್ ಮಾಡ್ತಿದ್ದಾರೆ ಇಲ್ಲಿ. ಸೊ ಇದು ಫಿಟ್ಟಿಂಗ್ ಮಾಡ್ತಾ ನಾನು ಇಲ್ಲಿ ಕುತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೇನೆ. ಇವರು ಫಿಟ್ಟಿಂಗ್ ಮಾಡೋದು, ನಾನು ವೀಡಿಯೋ ಮಾಡೋದು. ಸೊ ಹಾಗೆ ಇನ್ನು ನಂದು C ಸೆಕ್ಷನ್ ಯಾಕೆ ಆಯಿತು, ಹೇಗೆ ಆಯಿತು ಅಂತ ನಾನು ನಿಮಗೆ ಹೇಳ್ತೇನೆ ಅಂತ ಹೇಳಿದ್ದೆ ಅಲ್ಲ. ಸೊ ಹಾಗೆ ಈ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತಿದ್ದೇನೆ ನನ್ನ C ಸೆಕ್ಷನ್ ಯಾಕೆ ಆಯಿತಂತ. ಸೊ ನನಗೆ ಅಡ್ಮಿಟ್ ಆಗಲಿಕ್ಕೆ ಹೇಳಿದರು 2 ತಾರೀಕಿಗೆ. ಸೊ ನಾನು ಅಡ್ಮಿಟ್ ಆಗಿದ್ದೆ. ಆದ ತಕ್ಷಣ ನನಗೆ ಡ್ರಿಪ್ಸ್ ಹಾಕಿದರು ನೋವಿದ್ದು, ಅಂದರೆ ಲೈಟ್ ಪೇಯ್ನ್ ಅದು ಡ್ರಿಪ್ಸ್ ಹಾಕಿದರು, ಒಮ್ಮೆ ನೋಡೋಣ ಅಂತ. ಆದರೆ ನನಗೆ ಯಾವುದು ಕೂಡ ಪೇಯ್ನ್ ಯಾವುದು ಕೂಡ ಬರಲಿಲ್ಲ. ಸೊ ಹಾಗೆ ಮಧ್ಯಾಹ್ನ ತನಕ ಡ್ರಿಪ್ಸ್ ಕಂಪ್ಲೀಟ್ ಆದ ನಂತರ ಮತ್ತೆ ನಮ್ಮನ್ನು ವಾರ್ಡಿಗೆ ಕಳಿಸಿದರು.
ಆನಂತರ ಸಾಯಂಕಾಲ ಒಂದು ಪೇಯ್ನ್ ಬರುವಂಥ ಮಾತ್ರೆ ಹಾಕೋಣ ಅಂತ ಹೇಳಿದರು ಡಾಕ್ಟ್ರು. ಮತ್ತು ನೈಟ್ ಕೂಡ ಮಾತ್ರೆ ಹಾಕಿದರು. ಅದರಲ್ಲಿ ಕೂಡ ನೈಟ್ ನನಗೆ ಯಾವುದು ಕೂಡ ಪೇಯ್ನ್ ಬರಲಿಲ್ಲ. ಆನಂತರ 3 ತಾರೀಕಿಗೆ ಸಹ ಹಾಗೇನೆ ಬೆಳಗ್ಗೆ ಡ್ರಿಪ್ಸ್ ಹಾಕೋಣ, ಸ್ವಲ್ಪ ಪೇಯ್ನ್ ಬರೋದು ಡ್ರಿಪ್ಸ್ ಹಾಕ್ತೇವೆ, ಸ್ವಲ್ಪ ಪವರ್ ಇರ್ತದೆ ಅಂತ ಹೇಳಿದರು. ಓಕೆ ಆಯಿತು ಅಂತ ಹೇಳಿ ಮತ್ತೆ ಪುನಃ ನನ್ನನ್ನು ಕರ್ಕೊಂಡು ಹೋಗಿ ಡ್ರಿಪ್ಸ್ ಹಾಕಿಸಿದರು. ಸೊ ಅದರಲ್ಲಿ ಅಂತ ಹೇಳಿದರೆ ನನಗೆ ಡ್ರಿಪ್ಸ್ ಹಾಕಿದ್ದು 8:30 ಹೊತ್ತಿಗೆ ಡ್ರಿಪ್ಸ್ ಹಾಕಿದ್ರು. ನನಗೆ ಸ್ವಲ್ಪ ಸ್ವಲ್ಪ ಪೇಯ್ನ್ ಬರ್ತಾ ಇತ್ತು, ಯಾಕಂದರೆ ಡ್ರಿಪ್ಸಲ್ಲಿ ಸ್ವಲ್ಪ ಸ್ವಲ್ಪನೇ ಪೇಯ್ನ್ ಬರ್ತಾ ಇತ್ತು, ಫುಲ್ ಪೇಯ್ನ್ ಬರ್ತಿರಲಿಲ್ಲ ನನಗೆ. ಸೊ ಆನಂತರ ಒಂದು ಮಧ್ಯಾಹ್ನ ಡ್ರಿಪ್ಸ್ ಖಾಲಿ ಆಗೋ ಹೊತ್ತಿಗೆ ನನಗೆ ತುಂಬ ಅಂದರೆ ತುಂಬ ಜೋರಾಗಿ ಪೇಯ್ನ್ ಬರಲಿಕ್ಕೆ ಶುರುವಾಯಿತು. ಒಂದು ಅರ್ಧ ಗಂಟೆ ಇರ್ಬೋದು ಅಷ್ಟು ಪೇಯ್ನ್ ಬರ್ತಿತ್ತು. ಆದರೆ ನಂದು ಡ್ರಿಪ್ಸ್ ಎಂಡ್ ಆಗ್ತಾ ಬಂತು. ಅದಕ್ಕೆ ಡಾಕ್ಟರ್ ಹೇಳಿದರು, ಅಂದರೆ ಇದು ಡ್ರಿಪ್ಸ್ ಇವತ್ತಿಗೆ ಎಂಡ್ ಆಗಿದೆ, ಇನ್ನೊಂದು ಡ್ರಿಪ್ಸ್ ಇಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಗರ್ಭಕೋಶ ಬಾಯಿ ಓಪನ್ ಆಗಲಿಲ್ಲ. ಸೊ ಹಾಗೆ ನಾಳೆ ನೋಡೋಣ, ಇನ್ನೊಂದು ಡ್ರಿಪ್ಸ್ ಹಾಕ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು. ಸೊ ಹಾಗೆ ಅವತ್ತು ಕೂಡ ನಾನು ವಾಪಸ್ ಬಂದೆ. ಬಂದರೂ ಸಹ ಬರ್ಬೋದು ಪೇಯ್ನ್ ನಿಮಗೆ, ಒಂದು ರಾತ್ರಿ ಹೊತ್ತು ಬಂದರೂ ಸಹ ಬರ್ಬೋದು ಪೇಯ್ನ್, ನಾರ್ಮಲ್ ಆಗಿ ಬರ್ಬೋದು ಅಂತ ಹೇಳಿದರು. ಸೊ ಹಾಗೆ ನಾರ್ಮಲ್ ಆಗಿ ಬರ್ತದೆ ಅಂತ ನೋಡಿದ್ವಿ, ಅದು ಕೂಡ ಬರಲಿಲ್ಲ. ನೆಕ್ಸ್ಟ್ ಮರು ದಿವಸ ನನಗೆ ಹೇಳಿದರು ಡಾಕ್ಟ್ರು, ಇದೊಂದು ಲಾಸ್ಟ್ ನೋಡೋಣ, ಡ್ರಿಪ್ಸ್ ಹಾಕಿ ನೋವು ಬಂದರೆ ಗರ್ಭಕೋಶ ಬಾಯಿ ಬಿಟ್ಟರೆ ನಾರ್ಮಲ್ ಡೆಲಿವರಿಗೆ ಟ್ರೈ ಮಾಡೋಣ ಅಂತ. ಸೊ ಹಾಗೆ ಬೆಳಗ್ಗೆ ಬೇಗ ಎದ್ದು ಅವರೆಲ್ಲ ಸ್ನಾನ ಎಲ್ಲ ಮಾಡಿ ಪುನಃ ಕರ್ಕೊಂಡು ಹೋದರು ಡ್ರಿಪ್ಸ್ ಹಾಕಲಿಕ್ಕೆಲ್ಲ. ಸೊ ಡ್ರಿಪ್ಸ್ ಹಾಕಿದಾಗ ನನಗೆ ಅಂದರೆ ಸ್ವಲ್ಪ ಪೇಯ್ನ್ ಬರಲಿಕ್ಕೆ ಶುರುವಾದಾಗಲೇ ನನಗೆ ಚಳಿ ಜ್ವರ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ತುಂಬ ಅಂದರೆ ತುಂಬ ಅಂದರೆ ತುಂಬ ಚಳಿ ಬರಲಿಕ್ಕೆ ಶುರುವಾಯಿತು. ನಂತರ ಜ್ವರ ಕೂಡ ಹೈ ಪವರ್ಗೆ ಹೋಯಿತು. ಮತ್ತು ಡಾಕ್ಟ್ರು ಒಮ್ಮೆ ಬಂದು ಹೋಗಿದ್ದರು. ನಂತರ ಪುನಃ ಡಾಕ್ಟ್ರನ್ನು ಕರೆಸಿದರು, ಮತ್ತು ಮನೆಯವರನ್ನು ಕರೆಸಿದರು ಎಂತ ಮಾಡೋದಂತ. ಸೊ ಎಷ್ಟು ಇದು ಮಾಡಿದರೂ ಕೂಡ ನನಗೆ ಚಳಿ ಕಮ್ಮಿ ಆಗಲೇ ಇಲ್ಲ, ಮತ್ತು ಜ್ವರ ಕೂಡ ಕಮ್ಮಿ ಆಗಲಿಲ್ಲ. ಮತ್ತು ಮಗುವಿದು ಹಾರ್ಟ್ ಬೀಟ್ ಕೂಡ ತುಂಬಾ ಹೈ ಆಯಿತು. ಸೊ ಇನ್ನು ಲೇಟ್ ಮಾಡೋದು ಬೇಡ, C ಸೆಕ್ಷನ್ ಮಾಡೋಣ ಅಂತ ಮನೆಯವರು ಕೂಡ ಹೇಳಿದರು. ಯಾಕಂತೇಳಿದರೆ ನನಗೆ ನಾನು ನೋಡಿಯೇ ಅವರಿಗೆ ತುಂಬ ಭಯ ಆಗಿತ್ತು. ಸೊ ಹಾಗೆ ಮತ್ತು ಡಾಕ್ಟ್ರ್ ಹತ್ರ ಸಹ ಹೇಳಿದರು, ಇನ್ನು ಕಾಯೋದು ಬೇಡ, ನಮ್ಮ C ಸೆಕ್ಷನ್ನೇ ಮಾಡಿಬಿಡಿ ಅಂತ. ಸೊ ಹಾಗೆ ಮತ್ತೆ ಮಧ್ಯಾಹ್ನ 1 ಗಂಟೆಗೆ ನನ್ನನ್ನು C ಸೆಕ್ಷನ್ ಮಾಡಿದರು. ಜ್ವರ ಎಲ್ಲ ಮೆಡಿಸಿನ್ ಎಲ್ಲ ಕೊಟ್ಟು, ಇಂಜೆಕ್ಷನ್ ಎಲ್ಲ ಕೊಟ್ಟು, ಜ್ವರ ಎಲ್ಲ ಕಮ್ಮಿ ಆದ ನಂತರ ಮತ್ತೆ ನನ್ನನ್ನು C ಸೆಕ್ಷನಿಗೆ ಕರ್ಕೊಂಡೋಗಿ C ಸೆಕ್ಷನ್ ಮಾಡಿಸಿದರು. ಸೊ ಇದು ನಂದು ಯಾಕೆ C ಸೆಕ್ಷನ್ ಆಯಿತು ಅನ್ನೋದಕ್ಕೆ ನಾನು ನಿಮಗೆ ಕ್ಲಾರಿಟಿ ಕೊಡ್ತಿದ್ದೇನೆ. ಸೊ ನಂದು ನಾರ್ಮಲ್ ಡೆಲಿವರಿಗೆ 3 ದಿವಸ ಟ್ರೈ ಮಾಡಿ ಮಾಡಿ ನಂತರ ಲಾಸ್ಟಿಗೆ ನನಗೆ ಜ್ವರ ಬಂದಿದ್ದರಿಂದ ಲಾಸ್ಟಿಗೆ C ಸೆಕ್ಷನ್ ಮಾಡಬೇಕಾಯಿತು. ಸೊ ಹಾಗೆ ಇಲ್ಲಿ ನಮ್ಮದು ತೊಟ್ಟಿಲು ಕೂಡ ರೆಡಿ ಆಯಿತು ನೋಡಿ. ನಮ್ಮ ಮಗುವಿಗೆ ನಾಮಕರಣಕ್ಕೆ ತೊಟ್ಟಿಲು ತಂದಿದ್ದಾರೆ. ಸೊ ಅದು ಕೂಡ ಇವರು ಫಿಟ್ ಎಲ್ಲ ಮಾಡಿ ರೆಡಿ ಮಾಡಿದರು. ಇನ್ನು ನಾಳೆ ನಾಮಕರಣ.
ಸೊ ಇನ್ನೊಂದು ನಾಮಕರಣದ ವಿಡಿಯೋ ನಾನು ನಿಮಗೆ ಅಪ್ಲೋಡ್ ಮಾಡ್ತೇನೆ. ಫೈನಲಿ ರೆಡಿ ಆಯಿತು ನೋಡಿ.
ದೆಪ್ಪಡ ಇಂಚ ಇಂಚ ಅಂತ.
ಲೂಸ್ ಮಲ್ಪರೆಲ್ಲ ಉಂಡುಗೆ. ಹಾಂ, ಬೊಕ ದಾಲ ಒಂದಂಡ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ನಾಮಕರಣ ವಿಡಿಯೋದೊಂದಿಗೆ ನಾನು ನಿಮ್ಮೊಂದಿಗೆ ಭೇಟಿಯಾಗ್ತೇನೆ. Thank you.